Good morning. ಮತ್ತೊಮ್ಮೆ ಮಗದೊಮ್ಮೆ ಗುಡ್ ಮಾರ್ನಿಂಗ್. ಒಂದು ವಾರ ತನಕ ಬಿಸಿನೀರಲ್ಲಿ ಜೀರಿಗೆ ಹಾಕಿದ್ದೀನಿ. ಇವತ್ತು ಡೇಟ್ ಎಷ್ಟು? ಇವತ್ತು ಏಪ್ರಿಲ್ 19. ಸೊ 19 ದಿನ ನನಗೆ ಒಂದು 2 ವಾರ ಅಂತೂ ನೀವು ಮಾಡಿರಬಹುದು. ಸೊ 2 ವಾರದಿಂದ ಏನು ಚೇಂಜಸ್ ಇದೆ ಕಾಮೆಂಟ್ ಮಾಡಿ. ನಾನು ವ್ಲಾಗ್ ನೋಡ್ತಿರೋರು ಈ ರೀತಿ ಲೈಫ್ ಸ್ಟೈಲ್ ಯಾರು ಅಡಾಪ್ಟ್ ಮಾಡ್ಕೊಂಡಿದ್ದೀರಾ, ಏನು ಅನಿಸ್ತಾ ಇದೆ? ಬೆಳಿಗ್ಗೆ ಎದ್ದು ಬಿಸಿನೀರಿಗೆ ಇಂಡಿಯನ್ ಸ್ಪೈಸಸ್ ಹಾಕಿ ತಿನ್ನೋದು ಅಥವಾ ಕುಡಿಯೋದು ಯಾವ ರೀತಿ ನಿಮಗೆ ಅನಿಸ್ತಾ ಇದೆ ಕಾಮೆಂಟ್ ಮಾಡಿ. ಎಷ್ಟೋ ಜನ ಎದ್ದ ತಕ್ಷಣನೇ ಟೀ ಕಾಫಿ ಕುಡಿಯೋ ಅಭ್ಯಾಸ ಇಟ್ಕೊಂಡಿರ್ತಾರೆ, ಅದು ಒಳ್ಳೇದಲ್ಲ. ಎದ್ದ ತಕ್ಷಣನೇ ನಮ್ಮ ಬಾಡಿಗೆ ಆದಷ್ಟು ಕಹಿ ಅಂಶ, ಒಗರಿನ ಅಂಶ ಇಂಥ ಪದಾರ್ಥಗಳು ತಿನ್ನೋದೇ ಒಳ್ಳೆಯದು, ಸ್ವೀಟ್ ಒಂದು ಬಿಟ್ಟು. ಇನ್ನೊಂದು ಸ್ಪೆಷಲಿ ಯಂಗ್ಸ್ಟರ್ಸ್, ಚಿಕ್ಕ ಮಕ್ಕಳು, ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟು, ಎದ್ದ ತಕ್ಷಣವೇ ಮೊಬೈಲ್ ನೋಡಲೇಬೇಡಿ. ಈಗ ನನ್ನ ಪರಿಸ್ಥಿತಿ ಹೇಗಿದೆ ಅಂದರೆ ನಾನು ಮೊಬೈಲ್ ನೋಡಲೇಬೇಕು. ಆದರೆ ನೀವು ನಿಮ್ಮ ಲೈಫ್ ಸ್ಟೈಲಲ್ಲಿ ಮೊಬೈಲ್ ನೋಡೋಕ್ಕೆ ಹೋಗಬೇಡಿ. ಒಂದು 8-9 ಗಂಟೆ ತನಕ ನೋಡೋದೇ ಬೇಡ. ಅದರಲ್ಲೂ ಕೆಲವರು ತಲೆ ಹತ್ರನೇ ಮೊಬೈಲ್ ಇಟ್ಕೊಂಡಿರ್ತಾರೆ, ಅದು ಡೇಟಾ ಆನ್ ಮಾಡಿ ಇಟ್ಕೊಂಡಿರ್ತಾರೆ. ರಾತ್ರಿ ಮಲಗುವಾಗ ಮೊಬೈಲ್ ಡೇಟಾ ಆಫ್ ಮಾಡಿ ಮೊಬೈಲ್ ದೂರ ಇಡಿ, ನಿಮ್ಮಿಂದ ದೂರ ಇರಬೇಕು ಮೊಬೈಲ್. ನಾನಿವಾಗ ಹಾಗೆ ಮಾಡೋದು. ನನ್ನ ರೂಮ್ ಏನು ಅಷ್ಟು ದೊಡ್ಡದಿಲ್ಲ, ಆದರೂ ನಾನು ಮಲಗೋ ಜಾಗಕ್ಕೂ ಆ್ಯಂಡ್ ನನ್ನ ಮೊಬೈಲ್ ಇಡೋ ಜಾಗಕ್ಕೂ ಸ್ವಲ್ಪ ದೂರ ಇರುತ್ತೆ, ಓಕೆನಾ? ಈ ವಿಚಾರದ ಬಗ್ಗೆ ನಾವು ಮಾತಾಡಲೇಬೇಕು, ಯಾಕಂದರೆ ತುಂಬ ಜನಕ್ಕೆ ಇವಾಗ ಒಳ್ಳೆಯ ವಿಚಾರಗಳು ಕಡಿಮೆ ಸಿಗುತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ. 100 ಡೇಸ್ ಆದಮೇಲೆ ಈ ರೀತಿ ಬೆಳಿಗ್ಗೆ ನಾನು ವ್ಲಾಗ್ ಮಾಡಲ್ಲ. ಸೊ ನಾನಂತೂ ಪಕ್ಕಾ ಫಾಲೋ ಮಾಡ್ತೀನಿ. ಬಟ್ ಇವಾಗ ನಾನು ಶೂಟ್ ಮಾಡಲೇಬೇಕು. ಆದರೆ ಒಂದು ಏನಂದರೆ ಡೇಟಾ ಆಫ್ ನಾನು ಮಾಡಬೇಕು, ಅದು ನಾನು ಫಾಲೋ ಮಾಡ್ತೀನಿ. Yes, good morning, good morning from Avarahalli ಕೆರೆ. ಈಗ ಈ ಕೆರೆ ಮೇಲೆ ಸುಮಾರು ದಿನ ಲೆಕ್ಕ ಇಟ್ಟಿಲ್ಲ, ಒಂದು 10-12 ದಿನ ಮೇ ಬಿ ಕ್ಲೀನ್ ಮಾಡಿದ್ವಿ. ಈಗ ಕೆಳಗೋಗಿ ಕ್ಲೀನ್ ಮಾಡಲೇಬೇಕು, ಯಾಕಂದ್ರೆ ನೆಕ್ಸ್ಟ್ ಮಳೆ ಬಂತು ಅಂದ್ರೆ ನೀರು ತುಂಬುತ್ತೆ, ಆಗ ಕಸ ಮತ್ತೆ ನೀರಲ್ಲೇ ಇರುತ್ತೆ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ನಮ್ಮ ಹತ್ರ ಕವರ್ ಇದೆ ಅಲ್ಲ, ಅಷ್ಟೇ ಕಸನ ಇಲ್ಲಿಂದ ತೆಗಿಬೇಕು, ಓಕೆನಾ? ನಂತರ ಇಲ್ಲಿ ಒಂದು 10 ಜನ ಸೇರ್ಕೊಂಡ್ರೆ ಅವಾಗ ಒಂದು ರಾಶಿ ಕಸವನ್ನು ತೆಗಿಬಹುದು ನಾವು. ಬಟ್ ಇರಲಿ, ಎಕ್ಸ್ಪೆಕ್ಟೇಷನ್ ಇಲ್ಲ, ಬರೀ ನಮ್ಮ ಕರ್ತವ್ಯ ಅಂತ ಅಂದ್ಕೊಂಡು ಆ ಮೈಂಡ್ ಸೆಟ್ಟಿಂದ ನಾವು ಮಾಡಬೇಕು. ಸೊ ಇವಾಗ ಕೆಳಗೆ ಹೋಗೋಣ, ಕ್ಲೀನಿಂಗ್ ಶುರು ಮಾಡೋಣ. ಓಕೆ, ಇನ್ನೂ ಇಲ್ಲಿ ತುಂಬ ಡಾರ್ಕ್ ಇದೆ, ನನ್ನ ಕಣ್ಣಿಗೆ ಎಷ್ಟು ಕಾಣುತ್ತೆ ಅಷ್ಟು ನಾನು ತೆಗಿತೀನಿ, ಯಾಕಂದರೆ ನನಗೆ ಬಟ್ಟೆ ತೊಳಿಲಿಕ್ಕಿದೆ ಅಲ್ಲ, ಸೊ ಅದಕ್ಕೆ ನಾನು ಇಲ್ಲಿ ಬೇಗ ಬಂದೆ, ಓಕೆನಾ? ಇಲ್ಲಿಂದ ಶುರು ಮಾಡೋಣ. ಇಲ್ಲೇ ನೋಡಿ ನೋಡಿ ಈ ಬಾಟಲ್ಸ್ ಎಲ್ಲ ಇದೆ. ಆಮೇಲೆ ಇಲ್ಲಿ ಶೂಟ್ ಮಾಡೋಕ್ಕೆ ನಂಗೆ ಕಷ್ಟ, ಯಾಕಂದರೆ ನಾನು ಕೇರ್ಫುಲ್ ಆಗಿರಬೇಕು. ನಾನೇ ನೀರಿಗೆ ಬೀಳಲ್ಲ, ಆದರೆ ಮೊಬೈಲ್ ಹೋದರೆ ಕಷ್ಟ. ಅದಕ್ಕೋಸ್ಕರ ನಾನು ಶುರು ಮಾಡ್ಕೊತೀನಿ.
A few moments later.
ಇಷ್ಟು ಕಸ ಸಿಕ್ಕಿದೆ. ಆ್ಯಕ್ಚುಲಿ ಈ ಪ್ಲಾಸ್ಟಿಕ್ ಕವರು ಹರಿದೋಯ್ತು. ಈಗ ನಾನು ಜಾಸ್ತಿ ತುಂಬಿದರೆ ಮತ್ತೆ ಹರಿದೋಗುತ್ತೆ.
ಅಲ್ಲಿಂದ ಶುರು ಮಾಡಿದ್ದೀನಿ. ಅಷ್ಟೇ ಜಾಗದಲ್ಲಿ ನನಗೆ ಎಷ್ಟು ಕಸ ಸಿಕ್ಕಿರೋದು. ಆ್ಯಂಡ್ ಇಲ್ಲಿ ನೋಡಿ, ಮೂಟೆ ಮೂಟೆನೇ ತೊಗೊಂಬಂದು ಬಿಸಾಕಿದ್ದಾರೆ. ಸೊ ಇದನ್ನು ನಾವು ತೊಗೊಂಡು ಹೋಗೋಣ. ಆಮೇಲೆ ನಾನು ಆದಷ್ಟು ಬೇಗ ಮಾಸ್ಕ್ ಮತ್ತು ಗ್ಲೌಸ್ ಇಲ್ಲಿ ಬೇಕೇ ಬೇಕು. ಸ್ಮೆಲ್ ಇದೆ, ಕಸ ತೆಗೆಯುವಾಗ ಸ್ಮೆಲ್ ಬರ್ತಾ ಇದೆ, ವಾಮಿಟ್ ಬಂದಂಗೆ ಆಗುತ್ತೆ. ಹೆಚ್ಚಾಗಿ ನೋಡಿ, ಇಲ್ಲಿ ಕಸ ಹಾಕ್ತಿರೋರೆಲ್ಲ ಒಂದು ರೀತಿಯಲ್ಲಿ ಎಲ್ಲೋ ಒಳ್ಳೆ ಕೆಲಸ ಮಾಡಿ ನೇಚರಿಗೆ ಭಾರ ಆಗ್ತಾ ಇದ್ದಾರೆ. ಇದು ಪೂಜೆ ಹೂವೇ, ಇದು ವೇಸ್ಟ್ ಹೂವು. ಬರೀ ಹೂವನ್ನ ಬೇಕಾದ್ರೆ ಇಲ್ಲೇ ದಡದಲ್ಲಿ ಹಾಕೋದ್ರೂ ಅದು ಕೊಳಿಯುತ್ತೆ. ಬಟ್ ಕವರ್ ಸಮೇತ ಬಿಸಾಕ್ತಾ ಇದ್ದಾರಲ್ಲ, ಅದು ಪ್ರಾಬ್ಲಮ್. ಹಸಿ ಕಸವನ್ನೆಲ್ಲ ಗೊಬ್ಬರ ಮಾಡೋ ಸ್ಕಿಲ್, ನಾಲೆಡ್ಜ್ ನಾವು ಆದಷ್ಟು ಬೇಗ ಜನರಿಗೆ ಕೊಡಲೇಬೇಕು. ಇದ್ರೂ ಕೆಲವರು ಮಾಡಲ್ಲ. ಆಯ್ತು ರೀ, ಆವಲಹಳ್ಳಿ ಕೆರೆಯಲ್ಲಿ 100 ಡೇಸ್ನ ಚಾಲೆಂಜಲ್ಲಿ ಇಷ್ಟು ಕಸ ಇವತ್ತು ಕ್ಲೀನ್ ಮಾಡಿದ್ದೀವಿ. ಡಂಪ್ ಮಾಡೋಣ ಬನ್ನಿ. ಇಷ್ಟು ದಿನ ಬರೀ ಡ್ರೈ ಕಸ ತೆಗಿತಾ ಇದ್ದೆ, ಈಗ ಡ್ರೈ ಕಸನೇ ವೆಟ್ ಆಗಿದೆ. ಸೊ ಕೈ ಗಲೀಜಾಗುತ್ತೆ, ಗ್ಲೌಸ್ ಬೇಗ ತಗೋಬೇಕು ನಾನು, ಇವತ್ತು ತಗೋಬೇಕು ನಾನು. ಪ್ರಾಬ್ಲಮ್ ಏನಂದರೆ, ಒಂದು 2-3 ಸಲ ಹೋದೆ ಮೆಡಿಕಲಿಗೆ, ಓಪನ್ ಇರಲ್ಲ. 11 ಗಂಟೆ ತನಕನೂ ಓಪನ್ ಇರಲ್ಲ. ಮಧ್ಯಾಹ್ನ ಮೇಲೆ ಅವ್ರು ಓಪನ್ ಮಾಡ್ತಾರೆ. ಬಟ್ ಅವಾಗ ವರ್ಕ್ ಪ್ಲೇಸಲ್ಲಿ ಇರ್ತೀನಿ, ಟೈಮ್ ಸಿಗಲ್ಲ. ಸೊ ಈ ರೀತಿ ಎಲ್ಲ ಆಗ್ತಾ ಇದೆ. ನೋಡೋಣ. ಇಲ್ಲೇ ಇಷ್ಟು ಸೆಕೆ ಆದರೆ ಇನ್ನು ಕರಾವಳಿ ಉತ್ತರ ಕರ್ನಾಟಕ ಪರಿಸ್ಥಿತಿ ಪಾಪ. ಗಿಡ ನೆಡಿ, ನಿಜ, ನೀವು ಗಿಡ ನೆಡಿ ಅಷ್ಟೇ. ನಿಮ್ಮ ಮನೇಲಿ ಎಷ್ಟು ಜನ ನೀವಿದ್ದೀರಾ, ಎಲ್ಲರ ಹೆಸರಲ್ಲೂ ಒಂದೊಂದು ಗಿಡ ಹಾಕಿ, ಒಂದೊಂದು ಅಟ್ಲೀಸ್ಟ್. ಅದಕ್ಕಿಂತ ಹೆಚ್ಚು ಹಾಕ್ಬೋದು, ಒಂದೊಂದು ಹಾಕಿ. ಕೆಲವರೆಲ್ಲ ಹೇಳ್ತಿದ್ದಾರೆ 2030ರಲ್ಲಿ ಇಂಡಿಯಾ ಸಖತ್ ಡೆವಲಪ್ ಆಗುತ್ತಂತೆ. ಡೆವಲಪ್ಮೆಂಟ್ ಹೆಸರಲ್ಲಿ ನೇಚರ್ನ ಹಾಳು ಮಾಡೋದು ಬೇಡ. ಒಂದು ಹೊಸ ಥಾಟ್ ತುಂಬ ದಿನದಿಂದ ಇದೆ. ಈ 100 ಡೇಸ್ ಚಾಲೆಂಜ್ ವ್ಲಾಗಲ್ಲೇ ಈ ಥಾಟ್ ಬಂದಿರೋದು. ಏನಂದ್ರೆ, ನೀವು ನನಗೆ ಚಾಲೆಂಜ್ ಮಾಡ್ಬೋದು ಅಥವಾ ಸಜೆಸ್ಟ್ ಮಾಡ್ಬೋದು. ಬೇರೆ ಬೇರೆ ಪ್ಲೇಸ್ ಬಗ್ಗೆ ತುಂಬ ಜನ ವ್ಲಾಗ್ಸ್ ಮಾಡಿದ್ದಾರೆ. ನಾನು ಮತ್ತೆ ಅದೇ ರೀತಿ ಹೋಗಿ ಮಾಡಿದ್ರೆ ನಂಗೂ ಬೋರು, ನೋಡೋರಿಗೂ ಬೋರು. ಅದಕ್ಕೆ ಇದನ್ನು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಇಡೋಣ. ಟ್ರಾವೆಲ್ ನನ್ನ ಲೈಫಲ್ಲಿ ಒಂಥರ ಪ್ಯಾಷನ್ ಇದ್ದಂಗೆ. ಮತ್ತು ಪ್ರೊಫೆಷನ್ನು ಮತ್ತು ಪ್ಯಾಷನ್ ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡಬೇಕು ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಮುಂದೊಂದು ದಿನ ಬರ್ಬೋದು, ಮತ್ತೆ ಕೆಲಸ ಬಿಟ್ಟು ಫುಲ್ ಟೈಮು ಟ್ರಾವೆಲರು ಆಗ್ಬಹುದು, ಹೇಳೋಕ್ಕಾಗಲ್ಲ. ಆದರೆ ಈಗ ಸದ್ಯಕ್ಕೆ ಟ್ರಾವೆಲ್ ಮತ್ತು ನನ್ನ ವರ್ಕ್ ಲೈಫ್ ಎರಡು ಬ್ಯಾಲೆನ್ಸ್ ಮಾಡಬೇಕು. ಈಗ ಮಾಡ್ತಿರೋ ವ್ಲಾಗ್ಸ್ 100 ಡೇಸ್ ಅಂತ. 100 ಡೇಸ್ ಆದಮೇಲೆ ಈ ವ್ಲಾಗ್ಸ್ ಸ್ಟಾಪ್ ಆಗುತ್ತೆ. ಈ ರೀತಿ ಡೈಲಿ ವ್ಲಾಗ್ಸ್ ಸ್ಟಾಪ್ ಆಗುತ್ತೆ. ಆದ್ರೆ ಇನ್ನೊಂದು 100 ಡೇಸ್ ವ್ಲಾಗ್ ಅಂತ ಇರಲ್ಲ, ಆದ್ರೆ 100 ಟ್ರಾವೆಲ್ ವ್ಲಾಗ್ಸ್ ಅಂತ ಇರುತ್ತೆ. ಟ್ರಾವೆಲ್ ಡೆಸ್ಟಿನೇಷನ್ ನೀವು ಡಿಸೈಡ್ ಮಾಡ್ತೀರಾ. ಎಕ್ಸಾಂಪಲ್, ಕೇದಾರ್ನಾಥಿಗೆ ಹೋಗಿ ಸೋನು ಅಂತ ನೀವೇನಾದರೂ ಹೇಳಿದರೆ ನಾನು ಕೇದಾರ್ನಾಥಿಗೆ ಹೋಗೋ ವ್ಲಾಗ್ ಮಾಡ್ತೀನಿ. ಅಬ್ರಾಡಿಗೆಲ್ಲ ಹೋಗಿ ಅಂತ ಹೇಳಬೇಡಿ. ಫಸ್ಟ್ ಇಂಡಿಯಾದಲ್ಲಿ 100 ವ್ಲಾಗ್ಸ್ ಅಥವಾ 100 ಡೆಸ್ಟಿನೇಷನ್ಸ್ ಟ್ರಾವೆಲ್ ವ್ಲಾಗ್ಸ್ನ ಮಾಡೋಣ. 100 ಟ್ರಾವೆಲ್ ವ್ಲಾಗ್ಸ್ ಯಾವುದು ಅಂತ ನೀವು ಸಜೆಸ್ಟ್ ಮಾಡಿ. ಎಕ್ಸಾಂಪಲ್ ಹೇಳಿದ್ನಲ್ಲ, ಕೇದಾರ್ನಾಥ್ ಅಂತ ಒಬ್ಬರು ಕಾಮೆಂಟ್ ಮಾಡಿರ್ತೀರಾ ಇವತ್ತಿನ ಈ ವ್ಲಾಗಿಗೆ. ಆ ಕಾಮೆಂಟಿಗೆ 100 ಜನ ಲೈಕ್ ಮಾಡಿರಬೇಕು. ಆಗ ಮಾತ್ರ ನಾನು ಆ ಪ್ಲೇಸಿಗೆ ಹೋಗ್ತೀನಿ. ಇಂಡಿಯಾದಲ್ಲಿ ಯಾವ ಪ್ಲೇಸ್ ಆದರೂ ಓಕೆ, ಅದೆಷ್ಟು ರಿಸ್ಕಿ ಆದರೂ ಓಕೆ, ಡೇಂಜರಸ್ ಆದರೂ ಓಕೆ. ಮತ್ತೆ ಅಲ್ಲಿ ಹೋಗೋದು ನಾನು ಒಬ್ಬಳೆ, ನನ್ನ ಫ್ರೆಂಡ್ಸ್ ಯಾರನ್ನೂ ನಾನು ಕರ್ಕೊಂಡು ಹೋಗಲ್ಲ. 100 ವ್ಲಾಗ್ಸ್, ಟ್ರಾವೆಲ್ ವ್ಲಾಗ್ಸ್ ಈ ರೀತಿ ಮುಂದೆ ನೀವು ನೋಡ್ಬೋದು. ಬಟ್ ನೀವು ನನಗೆ ಸಜೆಸ್ಟ್ ಮಾಡಿದರೆ ಆ ಪ್ಲೇಸಿಗೆ ನಾನು ಹೋಗ್ತೀನಿ. ಮತ್ತು ಅದಕ್ಕೆ ಇಂತಿಷ್ಟೇ ಡೇಯಲ್ಲಿ ಹೋಗಬೇಕಂತ ಇಲ್ಲ, ಇಷ್ಟು ದಿನದಲ್ಲೇ ಅದು ಮುಗಿಸ್ಬೇಕು ಅಂತ ಯಾವ ಟಾರ್ಗೆಟು ಇರಲ್ಲ. ಪ್ಲೇಸ್ ಮಾತ್ರ ಟಾರ್ಗೆಟ್ ಆಗಿರುತ್ತೆ, ಡೆಸ್ಟಿನೇಷನ್ಸ್ ಮಾತ್ರ ಟಾರ್ಗೆಟ್ ಆಗಿರುತ್ತೆ. 100 ಡೆಸ್ಟಿನೇಷನ್ಸ್ ಯಾವುದೆಲ್ಲ ಅಂತ ನೀವು ಕಾಮೆಂಟ್ ಶುರು ಮಾಡಿ ಇವತ್ತಿಂದ. ಆ ಕಾಮೆಂಟಿಗೆ 100 ಮೆಂಬರ್ಸ್ ಲೈಕ್ ಮಾಡಬೇಕು. ಈ ಡೈಲಿ ವ್ಲಾಗ್ಸಿಗೆ 8, 9, 10,000, 12,000ದೊಳಗೆ ವ್ಯೂಸ್ ಬರ್ತಾ ಇದೆ. ಸೊ ನೀವು ಡೈಲಿ ವ್ಲಾಗ್ ನೋಡ್ತಿರೋದ್ರಿಂದ ನಿಮಗೆ ಕಾನ್ಸೆಪ್ಟ್ ಡೈಲಿ ಹೇಳೋದು ಬೇಡ, ಈ ಸೇಮ್ ಥಾಟ್ ಡೈಲಿ ಹೇಳೋದು ಬೇಡ. ಆದರೆ ಪ್ರತಿದಿನ ಜಸ್ಟ್ ಒಂದು ನೆನ್ಪು ಮಾಡಿಸ್ತೀನಿ, ಒಂದು ಡೆಸ್ಟಿನೇಷನ್ ಹೇಳಿ ಅಂತ ಎಲ್ಲ ನೋಟ್ ಮಾಡಿಕೊಂಡು ಶುರು ಮಾಡೋಣ. ಫುಲ್ ಎಕ್ಸೈಟ್ಮೆಂಟ್ ಇದೆ, ಕಾಯ್ತಾ ಇರ್ತೀನಿ. ಕಾಮೆಂಟ್ ಮಾಡಿ, ನೆನಪಿರ್ಲಿ, ಆ ಕಾಮೆಂಟಿಗೆ 100 ಲೈಕ್ಸ್ ಬರಬೇಕು. ಆಗ ಮಾತ್ರ ನಾನು ಅದನ್ನು ಸೆಲೆಕ್ಟ್ ಮಾಡಿ ಎಷ್ಟೇ ಕಷ್ಟ ಆದ್ರೂ ಹೋಗಿ ಬರ್ತೀನಿ. ಆ ಟ್ರಾವೆಲ್ ಸ್ಟೋರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ನಾನು ಅಲ್ಲಿಗೆ ಟೂರಿಸ್ಟ್ ಥರ ಹೋಗೋದಿಲ್ಲ. ಮ್ಯಾಕ್ಸಿಮಮ್ ಒಂದು ಬಸ್ ಬುಕ್ ಮಾಡ್ಬೋದು, ಇಲ್ಲ ಟ್ರೈನ್ ಬುಕ್ ಮಾಡ್ಬೋದು, ಇಲ್ಲ ಫ್ಲೈಟ್ ಬುಕ್ ಮಾಡ್ಕೊಂಡು ಹೋಗ್ಬೋದು. ಟ್ರಾನ್ಸ್ಪೋರ್ಟ್ ಬೇಕಾದ್ರೆ ಪ್ಲಾನ್ ಮಾಡ್ಬೋದು ನಾನು. ಆದ್ರೆ ಆ ಪ್ಲೇಸಿಗೆ ಹೋದ್ಮೇಲೆ ಅಲ್ಲಿ ಮ್ಯಾಕ್ಸಿಮಮ್ ಅಲ್ಲಿನ ಲೋಕಲ್ ಪೀಪಲ್, ಅಲ್ಲಿನ ಸ್ಥಳೀಯರು, ಅಲ್ಲಿನ ಲೈಫ್ ಸ್ಟೈಲ್, ಅಲ್ಲಿನ ರಿಯಾಲಿಟಿನೇ ನಮ್ಮ ವ್ಲಾಗಲ್ಲಿ ತೋರಿಸ್ತೀನಿ. ಇದೊಂದು ಒಳ್ಳೆ ಥಾಟ್ ಬಂದಿದೆ ಈ 100 ಡೇಸ್ನ ಚಾಲೆಂಜಲ್ಲಿ. ಸೊ ಇವತ್ತಿಂದ ಶುರು ಮಾಡಿ, ಕಾಯ್ತಾ ಇರ್ತೀನಿ. ಈ ವ್ಲಾಗಿಗೆ ಯಾರು ಕಾಮೆಂಟ್ ಮಾಡ್ತೀರಾ, ತುಂಬಾ ರಿಸ್ಕಿ, ಅಲ್ಲಿ ಹೋದ್ರೆ ತುಂಬಾ ಕಷ್ಟ ಅಂತೆಲ್ಲ ಅನ್ಕೋಬೇಡಿ, ಕಳಿಸಿ. ನಾನು ಒಂದಷ್ಟು ರಿಸರ್ಚ್ ಮಾಡೇ ಹೋಗೋದು, ಒಂದೇ ಸಲ ನಾನು ಏನು ಹೋಗಲ್ಲ. Don't worry, ನಾನು ಸೇಫ್ ಆಗಿರ್ತೀನಿ, ಓಕೆನಾ? ಸೊ ನಿಮ್ಮ ಕಾಮೆಂಟಿಗೆ, ಆ ಕಾಮೆಂಟಿಗೆ 100 ಜನ ಲೈಕ್ ಮಾಡೋದು ಇಂಪಾರ್ಟೆಂಟ್. ಶುರು ಮಾಡೋಣ, ಓಕೆನಾ? ಈಗ ಸದ್ಯಕ್ಕೆ ಬಟ್ಟೆ ತೊಳಿಲಿಕ್ಕಿದೆ, ತಲೆಗೆ ಎಣ್ಣೆ ಹಚ್ಚಲಿಕ್ಕಿದೆ, ಆಮೇಲೆ ಅಡುಗೆ ಮಾಡ್ಕೊಳಕ್ಕಿದೆ. ಎಲ್ಲ ಕೆಲಸವನ್ನು ಬೇಗ ಮುಗಿಸ್ಕೊಳ್ತೀನಿ. ಬಟ್ಟೆ ತೊಳೆಯೋ ಕೆಲಸ ಮುಗೀತು. ಸಂಜೆ ಗಿಡಕ್ಕೊಂದು ನೀರು ಹಾಕಿದ್ರೆ ಇವತ್ತಿನ ದಿನ ಮುಗಿಯತ್ತೆ. ಇವತ್ತು ಮತ್ತು ನಾಳೆ ಫುಲ್ ಬ್ಯುಸಿ ಗ್ರಾಜುಯೇಷನ್ ಡೇ ಅಲ್ಲಿ. ಅಂಡ್ ಇನ್ನೊಂದೇನಂದ್ರೆ, ವ್ಲಾಗ್ ಅಲ್ಲಿ ಕೊನೆಯಲ್ಲಿ ವ್ಲಾಗ್ ಇನ್ನೂ ಮುಗ್ದಿಲ್ಲ, ನಾಳೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ನೋಡಿ ಅಂತ ಹಾಕ್ತಾ ಇದ್ದೀನಿ. ಇದು ಡೇ 1 ಇಂದ 100 ಡೇಸ್ ಚಾಲೆಂಜ್ ನ 100 ಡೇ ತನಕನೂ ಹೀಗೆ ಇರುತ್ತೆ. ಲಾಸ್ಟ್ಗೆ ಎಲ್ಲಾ ಎಪಿಸೋಡ್ಸ್ಗಳನ್ನ ಒಂದೇ ವಿಡಿಯೋದಲ್ಲಿ, ಲೆಂತಿ ಆಗುತ್ತೆ, ಟ್ರೈ ಮಾಡೋಣ ಎಕ್ಸ್ಪೋರ್ಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ. ಆ್ಯಕ್ಚುಲಿ 999 ಜರ್ನಿ ಟ್ರೈ ಮಾಡಿದೆ, ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಪ್ರೈವೇಟಲ್ಲಿ ಇಟ್ಟಿದ್ದೀನಿ. ಅದೆಲ್ಲ ರೆಡಿ ಮಾಡಿ ಟೈಮ್ ಸಿಕ್ಕಾಗ ಮತ್ತೆ ಅದನ್ನ ರೀಪೋಸ್ಟ್ ಮಾಡ್ತೀನಿ. ಸೊ ಸಮಾಚಾರ ಇಷ್ಟೇ, ನಾನು ನಿಮಗಿನ್ನ ಸಂಜೆ ಸಿಗ್ತೀನಿ. ಫೈನಲಿ ನಾಳೆ ಗ್ರಾಜುಯೇಷನ್ ಎಲ್ಲ ಪ್ರಿಪ್ರೇಷನ್ಸ್ ಆಯಿತು. ನಾಳೆ ಮಕ್ಕಳಿಗೆ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟು, ಆ್ಯಕ್ಚುಲಿ ಅವ್ರು ಇಲ್ಲಿ ಯುವ ಕೆಫೆಗೆ ಬಂದು ಬೇಸಿಕ್ ಕಂಪ್ಯೂಟರ್, ಈಗ ನೆಕ್ಸ್ಟ್ ಟ್ಯಾಲಿ ಕೋರ್ಸು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀವಿ. ಸೊ ಹೀಗೆಲ್ಲ ಇರುತ್ತೆ, ಓಕೆನಾ? ನಾಳೆ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡಿ ಮುಗಿಸ್ತಾ ಇದ್ದೀವಿ. ಇನ್ನು ನಮ್ಮ ಒಂದು ಕೊನೆ ಚಾಲೆಂಜ್ ಗಿಡಕ್ಕೆ ನೀರು ಹಾಕೋದು. ಇಲ್ಲೊಬ್ರು ಪರಿಚಯ ಆಗಿದ್ದಾರೆ, ದಿನ ನೀವು ನೋಡ್ತಾ ಇದ್ದೀರಿ. ಅವ್ರ ಮನೆ ನಾಯಿನೇ, ಬಕೆಟಲ್ಲಿ ನೀರು ಇಟ್ಟಿದ್ದಾರೆ ನೋಡಿ, ಕಾಣ್ತಾ ಇದೆಯಾ? ಸೊ ಸದ್ಯಕ್ಕೀಗ ಬ್ಯಾಗ್ ಇಲ್ಲೇ ಇಡೋಣ.
ಗಿಡಕ್ಕೆ ನೀರು ಹಾಕೋ ಚಾಲೆಂಜು ಕಂಪ್ಲೀಟೆಡ್. ಡೈಲಿ ಒಂದು ಗಿಡಕ್ಕೆ ನೀರು ಹಾಕೋಣ ಅಂತ ಶುರು ಮಾಡಿ ಚಾಲೆಂಜ್. ಆಮೇಲೆ ಎರಡು ಗಿಡಕ್ಕೂ ನಾನು ಹಾಕ್ಬೋದು, ಯಾಕಂದರೆ ಒಂದು 3-4 ಲೀಟರ್ ನೀರು ಆರಾಮ್ಸೆ ಕ್ಯಾರಿ ಮಾಡ್ಬೋದು ಅಂತ ಅಂದ್ಕೊಂಡು ಎರಡು ಗಿಡಕ್ಕೆ ಹಾಕಕ್ಕೆ ಶುರು ಮಾಡಿದೆ. ಬ್ಯಾಗ್ ಮರ್ತೆ ನೋಡಿ, ನೋಡಿದ್ರಾ? ಹಿಂಗೆ ಮರೆಯೋದು ನಾನು, ಆಯಿತಾ? ಓಕೆ, ಆಮೇಲೆ ಈಗ ಮೂರನೇ ಗಿಡಕ್ಕೂ ಹಾಕ್ತಾ ಇದ್ದೀನಿ, ಯಾಕಂದರೆ ಎಲ್ಲ ಅಕ್ಕಪಕ್ಕನೇ ಇದೆ. ಸೊ ಆ ಎಲ್ಲ ಗಿಡಗಳು ನಾನು ಗೇಟಿಗೆ ಇದು ಹಾಕಬೇಕಲ್ಲ. Back to home. ಇನ್ನು ನಾಳೆ ಬೆಳಿಗ್ಗೆ ಮತ್ತೆ ಸಿಗ್ತೀನಿ. ಕಂಟಿನ್ಯೂ ಆಗುತ್ತೆ 100 ದಿನ ತನಕನೂ ಇದೇ ಚಾಲೆಂಜ್. ಆ್ಯಕ್ಚುಲಿ ಇದು ನನ್ನ ವರ್ಕ್ ಪ್ಲೇಸ್. ಇನ್ನೊಮ್ಮೆ ಇಲ್ಲಿ ಡೀಟೇಲ್ ವ್ಲಾಗ್ ಮಾಡೋಣ ಅಂತ. ಈ ವ್ಲಾಗ್ 100 ದಿನ ತನಕನೂ ಕಂಟಿನ್ಯೂ ಆಗುತ್ತೆ. ಆ ದಿನದ ಚಾಲೆಂಜಸ್ಗಳು ಮಾಡುವಾಗ ಏನೆಲ್ಲ ಆಗ್ತಾ ಇದೆ ಅದೇ ನೋಡ್ತಾ ಇರೋದು. ಒಂದು ಎರಡು ಕೆಲಸ ಅಂತೂ ತುಂಬ ಚೆನ್ನಾಗಿ ಆಗ್ತಾ ಇದೆ. ಒಂದು ಪಬ್ಲಿಕ್ ಪ್ಲೇಸ್ ಕ್ಲೀನ್ ಆಗ್ತಾ ಇದೆ, ಮತ್ತು ಗಿಡಕ್ಕೆ ನೀರು ಸಿಗ್ತಾ ಇದೆ. ಬಾಕಿದೆಲ್ಲ ಮಾಮೂಲಿ ಎಲ್ಲರ ಲೈಫಲ್ಲಿ ಆಗ್ತಾ ಇರುತ್ತೆ. ಆದರೆ ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂದರೆ ಅದು ಆ ಎರಡು ಚಾಲೆಂಜಿಂದ ಮಾತ್ರ. ಸೊ ಕಂಟಿನ್ಯೂ ಆಗಲಿ 100 ದಿನ ನಂತರನೂ. ಆದರೆ 100 ದಿನ ತನಕ ಮಾಡಲೇಬೇಕು ಅಂತ ಮಾಡ್ತಾ ಇರೋದು. ಆಮೇಲೆ ಬೆಳಿಗ್ಗೆ ಹೇಳಿದ್ನಲ್ಲ, ಕಾಮೆಂಟ್ ಮಾಡಿ ಎಲ್ಲಿ ಹೋಗಬೇಕು ಅಂತ. ಇಂಡಿಯಾ ಮ್ಯಾಪಿಂದ ಹೊರಗೆ ಎಲ್ಲೂ ಕಳಿಸ್ಬೇಡಿ, ಒಳಗೇನೆ ನೀವು ಮಾಡಿದ ಕಾಮೆಂಟಿಗೆ 100 ಜನ ಥಮ್ಸ್ ಅಪ್ ಕೊಡಬೇಕು, ಲೈಕ್ ಮಾಡಬೇಕು. ಆಗ ಆ ಒಂದು ಜಾಗಕ್ಕೆ ನಾನು ಹೋಗಿ ಬರ್ತೀನಿ. ನೋಡೋಣ ಹೇಗಿರುತ್ತೆ ಅಂತ. ಅದನ್ನ ಕಂಪ್ಲೀಟ್ ಮಾಡೋಕೆ ಒಂದು ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು, ಬಟ್ ಹೋಗಕ್ಕೆ ನಾನು ರೆಡಿ ಇದ್ದೀನಿ. ನೀವು ರೆಡಿ ಮಾಡ್ಕೊ. ನಾಳೆ ಸಿಗೋಣ. Good night.